Madhugiri ತಾಲೂಕಿನ ಬಡವನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದು ಹಾಗೂ ತೊಂಬತ್ತೊಂದನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಪ್ರೌಢಶಾಲೆಯ ಆವರಣದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹಕೂಟ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಎಚ್ ಬಿ ನಂಜುಂಡಯ್ಯ, ಚೌಡಪ್ಪನವರು, ಪುಟ್ಟಕಾಮಯ್ಯ, ಶಿವಶಂಕರಪ್ಪ, ಜಗದೇವಪ್ಪ, ಜವರಾಯಪ್ಪ, ಎಚ್ ಕೆ ಗೋವಿಂದಪ್ಪ, ಭಾಗ್ಯ ಹಾಗೂ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಗುರುವರಿಯರ ಪಾದವಾರಗಳಿಗೆ ನಮಿಸುತ್ತಾ ಈ ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
Tumakuru ಜಿಲ್ಲೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿಯ ಬಡವನಹಳ್ಳಿ ಗ್ರಾಮವು ಇಡೀ ಮಧುಗಿರಿ ತಾಲೂಕಿನಲ್ಲಿ ದೊಡ್ಡ ಹಾಗೂ ವಾಣಿಜ್ಯ ವ್ಯಾವಹಾರಿಕ ಗ್ರಾಮವಾಗಿರುತ್ತದೆ. ಈ ಗ್ರಾಮದ ಸುತ್ತ ಸುಮಾರು ಹದಿನೈದರಿಂದ ಇಪ್ಪತ್ತು ಗ್ರಾಮಗಳಿದ್ದು, ಯಾವುದೇ ಸರ್ಕಾರಿ ಪ್ರೌಢಶಾಲೆ ಇಲ್ಲದೆ ಈ ಸುತ್ತಲಿನ ಅನೇಕ ವಿದ್ಯಾರ್ಥಿಗಳು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಮುಗಿಸಿ ತಮ್ಮ ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮಧುಗಿರಿ ಅಥವಾ ಶಿರಾ ನಗರಕ್ಕೆ ಹೋಗಬೇಕಾಗಿತ್ತು. ಆದರೆ ಬಡತನ, ನಿರುದ್ಯೋಗ ಮತ್ತು ಆರ್ಥಿಕ ತೊಂದರೆಯಿಂದ ಅನೇಕ ಬಡ ವಿದ್ಯಾರ್ಥಿಗಳು ಬಸ್ ಚಾರ್ಜ್ ಹೊಂದಿಸಲು ಸಾಧ್ಯವಿಲ್ಲದೆ ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುತ್ತಿದ್ದರು. ಇನ್ನು ಮಾಧ್ಯಮ ಮಕ್ಕಳು ಮಾತ್ರ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮಧುಗಿರಿ ಅಥವಾ ಶಿರಾ ನಗರಕ್ಕೆ ಹೋಗಿ ಮಾಡುತ್ತಿದ್ದರು. ಅಂದರೆ ಹೆಚ್ಚಿನ ವಿದ್ಯಾಭ್ಯಾಸ ಮಧ್ಯಮ ಹಾಗೂ ಶ್ರೀಮಂತರ ಮಕ್ಕಳಿಗೆ ಮಾತ್ರ ಅನ್ನುವ ಪರಿಸ್ಥಿತಿ ಸಾವಿರದ ಒಂಬೈನೂರ ಎಂಬತ್ಮೂರಕ್ಕಿಂತ ಹಿಂದಿನ ಕಾಲದಲ್ಲಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಬಡವನಹಳ್ಳಿ ಸುತ್ತಮುತ್ತಲಿನ ಸಾರ್ವಜನಿಕರು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಪರಿಶ್ರಮದಿಂದ ಬಡವನಹಳ್ಳಿ ಗ್ರಾಮಕ್ಕೆ ದಿನಾಂಕ ಒಂದು ಎಂಟು ಸಾವಿರದ ಒಂಬೈನೂರ ಎಂಬತ್ಮೂರರ ಸುದಿನ ಸರ್ಕಾರಿ ಪ್ರೌಢಶಾಲೆ ಮಂಜೂರಾಯಿತು. ಅನೇಕ ಮಹನೀಯರ ಪರಿಶ್ರಮಕ್ಕೆ ಸಂದ ಪ್ರತಿಫಲ ಈ ನಮ್ಮ ಸರ್ಕಾರಿ ಪ್ರೌಢಶಾಲೆ. ಈ ಶಾಲೆಯು ತಾತ್ಕಾಲಿಕವಾಗಿ ಇದೇ ಬಡವನಹಳ್ಳಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯಾರಂಭ ಮಾಡಿತು.
ಎಲ್ಲೋ ಒಂದು ಕಡೆ ನಾನು ಒಂಥರ ಒಡೆಯ ಮೇಷ್ಟ್ರಾಗ್ಬಿಟ್ಟಿದ್ದೆ. ಅದಕ್ಕೆ ಚೆನ್ನಾಗಿದ್ದೀರಾ? ಬಹಳ ಸಂತೋಷ. ನೋಡಿ, ಈ ಸಂದರ್ಭದಲ್ಲಿ ನಾನು ಕ್ಷಮೆ ಯಾಚಿಸ್ತೀನಿ. ನಾನೇನಾದ್ರು ಒಡೆಯ ಮೇಷ್ಟ್ರ
ಇಲ್ಲ ಇಲ್ಲ ಸರ್, ಇಲ್ಲ, ಅದು ದೊಡ್ಡ ಗುಣ.
ಒಂದು ಸಣ್ಣ ಘಟನೆ ನಡೀತು ಈ ಗ್ರಾಮದಲ್ಲಿ. ಶಾಲೆ ರಾಘವೇಂದ್ರ ಅಂತ ಒಬ್ಬ ಹುಡುಗ ಬಂದಿದ್ದಾನೆ, ಇನ್ನೂ ಗೊತ್ತಿಲ್ಲ.
ಇದಾನೆ ಸರ್, ನಿಂತ್ಕೊಳ್ಳ.
ಸರಿ ಹೊಡೆದ್ಬಿಟ್ಟೆ. ಮೈ ಮೇಲೆ ಬಾಸುಂಡೆ ಬಂತು. ಅವರಪ್ಪ ಮಧ್ಯಾಹ್ನ ಬಂತು. ಸರ್ ಬಂದು ಸೀದಾ ನನ್ನ ಹತ್ರ ಬರಲಿಲ್ಲ, ನಾನು ಇದು ಪಕ್ಕದಲ್ಲಿ ಟೆಂತ್ ಏನಲ್ಲಿ ಕ್ಲಾಸಲ್ಲಿದ್ದೆ. ಅವರು ಆಫೀಸ್ ರೂಮಿಗೆ ಬಂದರು, ಕೂತ್ಕೊಂಡ್ರು. ಹೆಡ್ ಮಾಸ್ಟರ್ ನಂಜುಂಡ ಸರ್ ಇದ್ದರು. ನಮ್ಮ ಹುಡುಗನ ಹೊಡೆದಿದ್ದೀರ ನೀವು, ದಯವಿಟ್ಟು ಕ್ಷಮಿಸಿ ಸರ್. ಅವರು ನನ್ನ ಪಕ್ಕದಲ್ಲೇ ಇದ್ದೆ, ಪಾಠ ಮಾಡ್ತಿದ್ದೆ. ಬರ್ರಿ ಸಿ ಡಿ ಅವರೇ, ಇವ್ರೇನೋ ಕರೀತಿದ್ದಾರೆ, ಯಾಕ್ರೆ ಹೊಡೆದ್ರಿ ಅಂತ ಅವ್ರು ಕರಿಬಹುದಾಗಿತ್ತು, ಕೇಳ್ಬೋದಾಗಿತ್ತು. ಹೊಡಿಯಕ್ಕೆ ಹೋಗ್ಬೇಡ್ರಪ್ಪ ಹಿಂಗೆಲ್ಲ, ಅದು ಒಳ್ಳೇದಲ್ಲ ಅಂತ ಕೇಳ್ಬೋದಾಗಿತ್ತಲ್ವ? ಆ ಪುಣ್ಯಾತ್ಮರು ಒಂದು ಮಾತನ್ನು ನಾನು ಕರಿ ನಾನು ಕರೀಲೇ ಇಲ್ಲ. ಆ ಪೋಷಕರಿಗೆ ಹೇಳಿದಂಥ ಒಂದು ಮಾತು, ಹೌದಪ್ಪ ನಮ್ಮ ಶಾಲೆಯಲ್ಲಿ ಹೊಡಿತೀವಿ, ನಿಮಗೆ ಟಿ ಸಿ ಬೇಕಾ? ಈ ಕ್ಷಣದಲ್ಲಿ ನಡೀತೀವಿ. ಟಿ ಸಿ ಬೇಕಾ, ಶಾಲೆ ಬೇಕಾ, ನೀವೇ ತೀರ್ಮಾನ. ಆ ಪುಣ್ಯಾತ್ಮರು ಪಾಪ ಓದು ದೊಡ್ಡ ಗುಣ ಅವರು. ಇವತ್ತಾಗಿದ್ರೆ ತುಂಬ ಕಷ್ಟ ಆಗ್ತಿತ್ತು ಇವತ್ತು ಪರಿಸ್ಥಿತಿ. ಇವತ್ತು ಅದು ಒಳ್ಳೇದಂತ ನಾನು ಭಾಳ ಹೇಳಲ್ಲ. ನಾನಾ ಥರ ಗುಂಪು ಬರುತ್ತೆ, ಏನು ಬೇಕಾದ್ರೂ ಮ್ಯಾನ್ ಹ್ಯಾಂಡಿಂಗ್ ಮತ್ತೊಂದು ಮತ್ತೊಂದು ಎಲ್ಲ ಆಗುತ್ತೆ. ಮುಖ್ಯ ಶಿಕ್ಷಕರು ಒಂದೇ ಮಾತು ಹೇಳಿದ್ರು, ಹೌದು ನನ್ನ ಶಾಲೆಯಲ್ಲಿ ಹೊಡಿತೀನಿ ನಾನು, ಟಿ ಸಿ ಬೇಕಿದ್ರೆ ಕೊಡ್ತೀನಿ, ತಗೊಂಡೋಗು, ನೋಡಿ ಏನು ಬೇಕು ತೀರ್ಮಾನ ಮಾಡಿ. ಅವರು ಹೋದರು, ಅವರು ದೊಡ್ಡ ಗುಣ. ಇದು ಯಾಕಪ್ಪ ನಾನು ಅಷ್ಟು ಸ್ವಲ್ಪ ಸಿಟ್ಟು ಬರ್ತಿತ್ತು ಅಂತಂದರೆ, ನಾನು ಬಹಳ ಬಡತನದಿಂದ ಬಂದಿರೋಂಥ, ತಿನ್ನಲಿಕ್ಕೆ ಊಟ ಇಲ್ದಿರೋಂಥ ಸಂದರ್ಭ, ಎರಡು ರೂಪಾಯಿಗೆ ಕೂಲಿ ಮಾಡಿದಂಥ ಸಂದರ್ಭ.